Hi friends, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನಾಗರ ಪಂಚಮಿ ಪ್ರಯುಕ್ತ ನಾಗರಹಳ್ಳಿಲಿ ವಿಶೇಷವಾದಂಥ ಪೂಜೆ ಮತ್ತು ಜಾತ್ರೆ ಇರುತ್ತೆ. ನಾನು ನಾಗರಹಳ್ಳಿಯ ಪೂರ್ತಿ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಆದ್ದರಿಂದ ಮತ್ತೆ ಪೂರ್ತಿ ವಿಡಿಯೋ ಹಾಕಲಿಲ್ಲ. ಸೊ ಅಲ್ಲಿ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇವತ್ತು ನಾಗರ ಪಂಚಮಿಯನ್ನು ಯಾಕೆ ಮಾಡ್ತಾರೆ, ಅದರ ಪೌರಾಣಿಕ ಹಿನ್ನೆಲೆ ಏನು ಅಂತ ಹೇಳಿ ನಮಗೆ ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದರ ಹಿಂದೆ ಒಂದು ಕತೆ ಇದೆ. ಏನಪ್ಪ ಅಂತಂದರೆ, ಪಂಚಪಾಂಡವರಲ್ಲಿ ಒಬ್ಬರಾದ ಅರ್ಜುನ ಅವರ ಮಗ ಅಭಿಮನ್ಯು, ನಮಗೆಲ್ಲರಿಗೂ ಅವ್ರು ಗೊತ್ತೇ ಇದ್ದಾರೆ. ಆ ಅಭಿಮನ್ಯುವಿನ ಮಗ ಪರೀಕ್ಷಿತ್ ಮಹಾರಾಜ. ಇವರು ಒಂದ್ಸತಿ ಕಾಡಿನಲ್ಲಿ ಬೇಟೆ ಆಡ್ತಾ ಇರಬೇಕಾದ್ರೆ ಇವರಿಗೆ ತುಂಬ ಬಾಯಾರಿಕೆ ಆಗತ್ತೆ. ಅಲ್ಲೇ ಇದ್ದ ಒಂದು ಆಶ್ರಮಕ್ಕೆ ಹೋಗಿ ಅಲ್ಲಿ ಶಮಿಕ ಮುನಿಗಳು ತಪಸ್ಸನ್ನು ಮಾಡ್ತಾ ಕೂತಿರ್ತಾರೆ. ಅವ್ರ ಹತ್ರ ನೀರನ್ನು ಕೇಳ್ತಾರೆ. ಆದರೆ ಅವರು ಕಠಿಣ ತಪಸ್ಸಲ್ಲಿ ಇರೋದ್ರಿಂದ ಇವರಿಗೆ ಏನೂ ನೀರು ಕೊಡಲ್ಲ, ಇವರ ಮಾತಿಗೆ ಏನೂ ಉತ್ತರವನ್ನು ಕೊಡಲ್ಲ. ಅದರಿಂದ ಕೋಪಗೊಂಡಂತಹ ಪರೀಕ್ಷಿತ್ ಮಹಾರಾಜರು ಅಲ್ಲೇ ಬಿದ್ದಿದ್ದಂಥ ಒಂದು ಸತ್ತ ಹಾವನ್ನು ತಗೊಂಡು ಆ ಮುನಿಯ ಕೊರಳಿಗೆ ಸುತ್ತಬಿಟ್ಟು ತನ್ನ ರಾಜ್ಯಕ್ಕೆ ವಾಪಸ್ ಹೋಗ್ತಾರೆ. ಆಮೇಲೆ ಆ ಶಮಿಕ ಮುನಿಗಳ ಮಗ ಶೃಂಗಿ ಮುನಿಗಳು ಆಶ್ರಮಕ್ಕೆ ಬಂದು ನೋಡಿದಾಗ ಅಪ್ಪನ ಕೊರಳಲ್ಲಿ ಸತ್ತ ಹಾವು ಇರೋದನ್ನು ನೋಡಿ ಕೋಪ ಬಂದು ಅವರು ಈ ಥರ ಶಾಪ ಕೊಡ್ತಾರೆ. ಈ ಕೆಲಸವನ್ನು ಯಾರು ಮಾಡಿದಾರೋ ಅವರು ಏಳು ದಿನದೊಳಗೆ ತಕ್ಷಕ ಎನ್ನೋ ಹಾವಿನಿಂದ ಕಚ್ಚಲ್ಪಟ್ಟು ಸತ್ತೋಗ್ತಾರೆ ಅಂತ ಹೇಳ್ಬಿಟ್ಟು ಶಾಪವನ್ನು ಕೊಡ್ತಾರೆ. ಆ ಶಾಪದ ಪ್ರಕಾರ ತಕ್ಷಕ ಅನ್ನೋ ಹಾವಿನಿಂದ ಕಚ್ಚಲ್ಪಟ್ಟು ಆ ರಾಜ ಸತ್ತೋಗ್ತಾರೆ. ಈ ಈ ಪರೀಕ್ಷಿತ್ ರಾಜರ ಮಗನೇ ಜಯಮೇಜಯ ರಾಜ ಅಂತ ಹೇಳಿ ಅವರು ತನ್ನ ತ ತಂದೆಯ ಸಾವಿಗೆ ಒಂದು ಸರ್ಪನೇ ಕಾರಣ ಅಂತ ತಿಳಿದು ಇಡೀ ಸರ್ಪ ಸಂತತಿಯನ್ನೇ ನಾಶ ಮಾಡ್ತೀನಿ ಅಂತ ಹೇಳಿ ಒಂದು ಯಾಗವನ್ನು ಕೈಗೊಳ್ತಾರೆ. ಆ ಯಾಗದ ಹೋಮಕುಂಡಕ್ಕೆ ಭೂಲೋಕದಲ್ಲಿರುವಂಥ ಎಲ್ಲ ಸರ್ಪಗಳು ಬಂದು ಬೀಳಕ್ಕೆ ಶುರುವಾಗ್ತವೆ. ಇದೇ ಥರ ಯಾಗ ಮುಂದುವರೆದ್ರೆ ಸರ್ಪ ಸಂತತಿಯೇ ನಾಶ ಆಗತ್ತೆ ಅಂತ ಹೇಳಿಬಿಟ್ಟು ಸರ್ಪಗಳ ಹಿತೈಷಿಯಾಗಿರ್ತಕ್ಕಂಥ ಆಸ್ತಿಕ ಎಂಬ ಮುನಿಗಳು ಅಲ್ಲಿಗೆ ಬಂದು ರಾಜನಿಗೆ ತನ್ನ ತಂದೆಯ ಸಾವಿನ ಹಿನ್ನೆಲೆಯನ್ನು ಸಂಪೂರ್ಣವಾಗಿ ವಿವರಿಸಿ, ನೀನು ಮಾಡ್ತಾ ಇರೋದು ತಪ್ಪು, ನೀನು ಈ ನಾಗಗಳ ಸಂತತಿಯನ್ನು ನಾಶ ಮಾಡಿ ನಾಗದೋಷಕ್ಕೆ ಗುರಿಯಾಗಬೇಡ, ಈ ಯಾಗವನ್ನು ಇಲ್ಲಿಗೆ ನಿಲ್ಲಿಸು ಅಂತ ಹೇಳ್ತಾರೆ. ಅವರ ಮಾತನ್ನು ಕೇಳಿ ಈ ಯಾಗವನ್ನು ನಿಲ್ಲಿಸಿದಂಥ ದಿನವೇ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ. ಈ ದಿನವನ್ನೇ ನಾಗರ ಪಂಚಮಿಯಾಗಿ ಆಚರಿಸ್ತಾ ಇದ್ದೀವಿ ನಾವೆಲ್ಲರೂ. ಈ ದಿನ ಹಾಲಿನ ಅಭಿಷೇಕ, ಎಳನೀರಿನ ಅಭಿಷೇಕ, ಅರಿಶಿಣದ ಅಭಿಷೇಕ ಮತ್ತು ಹಣ್ಣುಕಾಯಿ ಮಾಡಿಸೋದ್ರಿಂದ ಮತ್ತು ಈ ದಿನ ನಾವೇನೆಲ್ಲ ಪೂಜೆ ಮಾಡಿಸ್ತೀವೋ ಆ ಪೂಜೆ ಮಾಡಿಸೋದ್ರಿಂದ ನಾಗದೋಷ ಸಂಪೂರ್ಣವಾಗಿ ಪರಿಹಾರ ಆಗತ್ತೆ ಅನ್ನೋದು ನಮ್ಮ ನಂಬಿಕೆ. ನಾವು ಕೂಡ ಹೋಗಿ ಇವತ್ತು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನೀವೆಲ್ಲರೂ ಪೂಜೆ ಮಾಡಿಸ್ಕೊಂಡು ಬಂದಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.